ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಮೊಮ್ಮಗ ವಿನಯ್ ರಾಜ್ಕುಮಾರ್ ಅವರು ಇದೀಗ ರನ್ ಆಂಟನಿ ಅಂತ Gandhinagar ಕ್ಕೆ ಓಡೋಡ್ ಬರ್ತಿದ್ದಾರೆ. ಹೌದು, ನಟ ಕಮ್ ನಿರ್ಮಾಪಕ ragavendra raj kumar ಅವರ ಮಗ vinay raj kumar ಅವರು ರನ್ ಆಂಟನಿ ಎಂಬ ಹೊಸ ಪ್ರಾಜೆಕ್ಟ್ ಮೂಲಕ ಮತ್ತೆ Gandhinagar ಕ್ಕೆ ವಾಪಸ್ಸಾಗುತ್ತಿದ್ದಾರೆ. ತಮ್ಮ ಚೊಚ್ಚಲ ಚಿತ್ರ ಸಿದ್ಧಾರ್ಥ ನಂತರ ಇದೀಗ vinay raj kumar ಅವರು ತಮ್ಮ ತಂದೆ ragavendra raj kumar ಅವರೊಂದಿಗೆ ಕುಳಿತು ಸುಮಾರು ಮೂವತ್ತು ಸ್ಕ್ರಿಪ್ಟ್ಗಳನ್ನು ಪರಿಶೀಲಿಸಿ ಕೊನೆಗೆ ರನ್ ಆಂಟನಿಯನ್ನು ಅಂತಿಮಗೊಳಿಸಿದ್ದಾರೆ. ಇನ್ನು ಸಿನಿಮಾಗೆ ಚೊಚ್ಚಲ ನಿರ್ದೇಶನ ಮಾಡುತ್ತಿರುವ ರಘು ಶಾಸ್ತ್ರಿ ಆಕ್ಷನ್ ಕಟ್ ಹೇಳಲಿದ್ದಾರೆ. ತಮ್ಮ ಸ್ವಂತ ನಿರ್ಮಾಣ ಸಂಸ್ಥೆಯಾದ ವಜ್ರೇಶ್ವರಿ ಕಂಬೈನ್ಸ್ ಚಿತ್ರ ನಿರ್ಮಾಣ ಜವಾಬ್ದಾರಿಯನ್ನು ಹೊತ್ತಿದೆ. ಇದಕ್ಕೂ ಮೊದಲು ನಮ್ಮ ಡೈರೆಕ್ಟರ್ ಪ್ರೇಮ್ ಅವರ ಚಿತ್ರದಲ್ಲಿ vinay raj kumar ಅವರು ಕಾಣಿಸ್ಕೊಳ್ತಾರೆ ಅಂತ ಸುದ್ದಿ ಇತ್ತು. ಈಗ ಸದ್ಯಕ್ಕೆ ಆ ಪ್ರಾಜೆಕ್ಟ್ ಡ್ರಾಪ್ ಆಗಿದೆ. ನೋಡೋಣ, ಈ ಸಿನಿಮಾನಾದರೂ ನಮ್ಮ vinay raj kumar ಅವರಿಗೆ ಲಕ್ ತಂದು ಕೊಡುತ್ತಾ ಅಂತ. ನಾವು ಇದೇ ಥರ ನ್ಯೂಸ್ ಕೊಡ್ತಾ ಇರ್ತೀವಿ. ನೀವು ನಮ್ಮ ಚಾನಲ್ಗೆ Subscribe ಮಾಡಿ, ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ.
ನಮಸ್ಕಾರ, ನಿಮ್ಮ ಉಪೇಂದ್ರ ಮಾತಾಡ್ತಿದ್ದೀನಿ.
ಹಾಯ್ ಗಾಯ್ಸ್, ನಾನು ನಿಮ್ಮ ರಾಗಿಣಿ ದ್ವಿವೇದಿ.
ಹಾಯ್, ನಮಸ್ಕಾರ, ನಾನು ನಿಮ್ ದಿಗಂತ್ ಮಾತಾಡ್ತಾ ಇದ್ದೀನಿ.
Sandalwood Central.
An exclusive YouTube channel.
Please subscribe to Sandalwood Central.